ಲೀಡರ್ಗಳಿದ್ರು, ಕಿಕ್ಕಿರೋ ಇಷ್ಟು ಜನ ಲೀಡರ್ಗಳಿದ್ರೆ ಚುನಾವಣೆ ಬಂದು ಹೊಸ್ತಾ ಬಂದ ಏನೋ ಬೆಳಕಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳಕಲ್ಲಿ ಅಂತ ನಮಗೂ ಎಲ್ಲ ಒಂದು ಕೋಆಪರೇಟ್ ಮಾಡಿ ನಮ್ಮ ಬಿಟ್ಕೊಟ್ಟು ನೀನ್ ಬೆಳ್ಕೊಳಪ್ಪ ಅಂತ ಬಿಟ್ಟ. ಆಮೇಲೆ ಏನೇ ಮಾಡಿದೆ, ಚುನಾವಣೆಯಲ್ಲಿ ಎಲ್ಲ ಖರ್ಚಿಗೆ ಅಂತ ದುಡ್ಡು ಕೊಡ್ತಾರಲ್ಲ, ಚುನಾವಣಾ ಖರ್ಚಿಗೆ ಅಂತ ಹಣ ಕೊಡ್ತಾರೆ, ಪೂರ್ತಿ ಎಲ್ಲ ಯಜಮಾನ್ ಕಮ್ಮಿ. ಈ ವರ್ಗಾವಾರು ಅಂದ್ರೆ ಬಿ ಸಿ ಎಂ ಕಡೆಗೆ ಎಷ್ಟು ಕಮ್ಮಿ, ಇವ್ರಿಗೆ ಕಮ್ಮಿ ಅಂತ ಹೇಳಿ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಮ್ಯಾಕ್ಸಿಮಮ್ ದುಡ್ಡು ನಮ್ಮ ಎಲ್ಲ ಊರಿಗಿಂತ ಕಿಕ್ಕೇರಿಯವರಿಗೆ ನಮ್ಮ ಎಮ್ ಎಲ್ ಎ ಸಾಹೇಬರು ಜಾಸ್ತಿ ಕೊಟ್ಟರು. ಖರ್ಚಿಗೆ ನಾವು ಯಾರು ನಮ್ಮ ಸ್ನೇಹಿತರು ಯಾರು ಲೆಕ್ಕ ಕೇಳಿಲ್ಲ, ಹಾಳಾಗೋಯ್ತು. ಬಿ ಫಾರಂ ನಾನೇ ಕೊಡ್ಸಿದೀನಿ ಅಂತ ಹೇಳ್ತೀನಿ. ಎಲ್ಲಿದ್ದಪ್ಪ ನೀನು ಬಿ ಫಾರಂ ಕೇಳೋದು ನಿಂತೇ ಇಲ್ವಲ್ಲ? ದೊಡ್ಡ ಹೆಸರು ಹೇಳ್ಕೊಂಡು ನಿನ್ಗೆ ನೀನು ದೊಡ್ಡ ಲೀಡರ್ ನೀನು ನೀನು ನಾವು ಒಪ್ಕೋಬೇಕಾಯ್ತು. ಅವ್ರಿಗೆ ಕೊಡೋ ಮರ್ಯಾದೆನ ನಿನಗೆ ಕೊಡ್ತಾವ. ಕೆಲವು ದೊಡ್ಡವರು ನಮ್ಮ ನಮಗೂ ನಮ್ಮ ನಮಗೂ ತುಂಬಾ ಆತ್ಮೀಯರು, ಅವ್ರಿಗೋಸ್ಕರ ನಿನ್ನ ಲೀಡರ್ ಅಂತ ಒಪ್ಕೊಂಡ. ನಮ್ಮ ಮಾನವ ಎಲ್ಲ ಮುಖಂಡರು ಇದ್ದಾರೆ, ಎಲ್ಲ ಮುಖಂಡರು ಇದ್ದಾರೆ. ನಿನ್ ಸ್ವಂತ ಊರು. ಮೊದಲನೇದಾಗಿ ನೀನು ಸ್ಪರ್ಧೆ ಮಾಡಿದ್ದು ಆಂಗೋಳ ಡೈರಿಗೆ. ಆಂಗೋಳ ಡೈರಿ ಏನ್ ಮಾಡಿದೆ, ಎಷ್ಟು ಗೆದ್ದೆ ನೀನು? ನಿನ್ ಶಕ್ತಿ ಎಲ್ಲಪ್ಪ? ನಿಂದು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಮಟ್ಟದ ನಾಯಕ, ಬಿ ಫಾರ್ಮ್ ಕೇಳ್ತೀನಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಬಿ ಫಾರ್ಮ್ ಕೇಳ್ತೀನಿ ಅಂತ ಹೇಳ್ತೀನಿ. ನಿನ್ ಶಕ್ತಿ ಏನಿದೆ? ಆಯ್ತು, ನಿನಗೆ ಡೈರಿ ಚುನಾವಣೆ ಮೂರೇ ಮೂರು ಗೆದ್ದೆ, ಅಲ್ಲೇ ನೀನು ಏನು ಅಂತ ಗೊತ್ತಾಯ್ತು. ಅದಾದ ನಂತರ ಆಂಗೋಳ ಸೊಸೈಟಿ ಎಲೆಕ್ಷನ್ ಸ್ಟಾರ್ಟ್ ಆಯ್ತು. ನೀನ್ ಜನರಲ್ ಇಂದ ಸಾಮಾನ್ಯ ಕ್ಷೇತ್ರದಿಂದ ಅಭ್ಯರ್ಥಿ ಆಯ್ತು ಮುಂದೆ. ಅದಕ್ಕಿಂತ ಮುಂಚೆ ನಮ್ಮ ನಾಯಕರಾದ ಪುಟ್ಟಸ್ವಾಮಿಗೌಡರು ನೀನೇ ಕ್ಯಾಂಡಿಡೇಟ್ ಅಂತ ನನ್ಗೆ ಹೇಳಿದ್ರು. ಅವ್ನ ಕೊನೆಗಳಿಗೆ ಬಂದು ಅವನೇನು ಮೇಲ್ಮಟ್ಟಕ್ಕೆ ಬೆಳ್ಕೋಬೇಕಂತ ಬೇಡ ಬಿಡು ಕೃಷ್ಣ, ಅವನೇ ಏನ್ ಕೇಳಿರ್ತಿಲ್ಲ. ನಾನು ಒಂದು ಪದನೂ ಬೇರೆ ಮಾತಾಡದೆ ಬಿಟ್ಕೊಟ್ಟೆ. ಆಯ್ತು, ಬಿಟ್ಕೊಟ್ಟಾಯ್ತಲ್ಲಪ್ಪ. ಚುನಾವಣೆ ಮಾಡಿದ್ರೆ ಆಂಗೋಳ ಸೊಸೈಟಿ ಏನು ಅಂತ ಇಲ್ಲಿರೋ ಎಲ್ಲರಿಗೂ ಗೊತ್ತು. ಹನ್ನೆರಡಕ್ಕೆ ಹನ್ನೆರಡು ಗೆಲ್ಲುವಂತ ಒಂದು ಅವಕಾಶ ಇತ್ತು ನಮಗೆ. ನೀನು ಗೆಲ್ಲಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಎಲ್ಲರೂ ಕಾಂಗ್ರೆಸ್ ಕಾದಿ ಕಾಡಿ ಬೇಡಿ ಅವಿರೋಧ ಆಯ್ಕೆ ಮಾಡಕ್ಕೆ ಓಡಾಡಿದೆ. ಅದೇ ಕಾಂಗ್ರೆಸ್ ಚುನಾವಣೆ ಆಗ್ಲಿ ಅಂತ ಪಟ್ಟಿಡ್ ಕೂತಿದ್ರು. ಆ ಚುನಾವಣಾ ಅಧಿಕಾರಿ ಮೂರು ಗಂಟೆಗೆ ನಾಮಿನೇಷನ್ ಕ್ಲೋಸ್ ಮಾಡೋದ್ರ ಬದಲು ಆರು ಗಂಟೆ ಗಂಟೆ ಕೂತಿದ್ದ ನಿಮ್ ಪರವಾಗಿ. ಯಾಕೆ ಕೂತ್ಕೊಂಡಿದ್ದೆ? ಯಾಕೆ ಅವರೆಲ್ಲ ಕೈ ಕಾಲು ಹಿಡಿದು ವಿರೋಧ ಆಯ್ಕೆ ಮಾಡ್ಕೊಂಡೆ? ಈಗ ನಾನು ನಿಮ್ಮನ್ನು ಚಾಲೆಂಜ್ ಮಾಡ್ತಾ ಇದ್ದೀನಿ ಕಿರಣ್, ನೀನು ಈಗ ಅವಿರೋಧ ಆಯ್ಕೆಯಾಗಿ ಆರು ಒಂದು ಏಳು ತಿಂಗಳು ಅಧ್ಯಕ್ಷ ಆಗಿದ್ಯಾ? ನಿನಗೆ ತಾಕತ್ತಿದ್ರೆ ಬಹಿರಂಗ ಸವಾಲಾಗ್ತಾ ಇದ್ದೀನಿ, ಈ ಆಂಧ್ರ ಸೊಸೈಟಿಗೆ ರಾಜೀನಾಮೆ ಕೊಡು. ಕೊಟ್ಟು ನಾನು ಪಕ್ಷ ಹೇಳ್ಕೊಳ್ಳೋದು, ನೀನು ಪಕ್ಷ ಹೇಳ್ಕೊಳ್ಳೋಣ, ಇಬ್ಬರೇ ಅಭ್ಯರ್ಥಿಗಳಾಗೋಣ ನಿನ್ನ ಕ್ಷೇತ್ರಕ್ಕೆ. ಜನ ಯಾರು ಗೆಲ್ಲಿಸ್ತಾರೆ ಅಂತ ನೋಡೋಣ. ಫಸ್ಟ್ ಅಲ್ಲಿ ಗೆದ್ದು ಆಮೇಲೆ ಎಮ್ ಎಲ್ ಎ ಬಿ ಫಾರ್ಮ್ ಕೇಳು. ಇನ್ನು ಸಾರ್ವತ್ರಿಕ ಚುನಾವಣೆಗಳು ಬೇಕಾದಷ್ಟಪ್ಪ. ಗ್ರಾಮ ಪಂಚಾಯತಿ ಬರ್ತಾ ಅದೇ ನಿಂತ್ಕೊಂಡು ಗೆಲ್ಲು, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಬರ್ತದೆ ನಿಂತ್ಕೊಂಡು ಗೆಲ್ಲು. ಸಾರ್ವತ್ರಿಕ ಚುನಾವಣೆಗಳನ್ನ ಎದುರಿಸಿ ನೀನು ಲೀಡರ್ ಅಂತ ಫೋಕಸ್ ಮಾಡ್ಬೇಕು. ಬಂದು ಮೀಡಿಯಾದ ಮುಂದೆ ನಮ್ಮ ಪತ್ರಕರ್ತರ ಮುಂದೆ ನಿಂತ್ಕೊಂಡ್ಬಿಟ್ಟು ನಾನ್ ಲೀಡ್ರು ನಾನ್ ಲೀಡ್ರು ಅಂತ ಯಾಕೆ ಹೇಳ್ತೀಯಾ? ನಮ್ಮ ಎಮ್ ಎಲ್ ಎ ನಿನಗೆ ಬೇಕಾದಷ್ಟು ಸಹಾಯ ಮಾಡ, ನಮಗೆ ಗೊತ್ತಿದೆ ನಿನ್ಗೆ ನೀನ್ ಕೇಳಿದ್ದೇನೋ, ನಿನ್ಗೂ ಯಾಕೆ ಮನಸ್ತಾಪ ಆಯ್ತು ನನಗೆ ಗೊತ್ತಿಲ್ವಾ?
ನಾವೇ ಎಮ್ ಎಲ್ ಎ ಯಾವುದೇ ರೀತಿಯ ಕೆರಳು ಸೇರ್ಸ್ಕೊಂಡು ಚಾಡಿ ಹೇಳಿಲ್ಲ, ಬಕೆಟ್ ಹಿಡಿದಿಲ್ಲ, ಚೇಲಾಗಳಲ್ಲ. ನೀನ್ ಚೇಲ ಅನ್ನೋದಕ್ಕೆ ನನ್ನ ಸಾಕಷ್ಟು ಉದಾಹರಣೆಗಳಿವೆ. ಎಮ್ ಎಲ್ ಎ ಎಟ್ಟಿಸ್ಕೊಂಡು ನಾನು ಕೆಲಸ ಮಾಡಿದ್ದೀನಪ್ಪ, ನಿಮ್ಮಲ್ಲೇ ಒಂದ್ ಕೋಟಿ ಕೆಲಸ ಮಾಡಿದೆ. ಎಮ್ ಎಲ್ ಆರ್ ಪೂಜೆಗೂ ಕರೀಲಿಲ್ಲ ನೀನು. ನೀನು ಹಣೆ ಬರೋದು ನಿಂಗೆ ಗೊತ್ತಿಲ್ವಾ? ಎಮ್ ಎಲ್ ಧನಸಹಾಯ ಮೊದಲೇ ಹೇಳಿದ್ ಬಿಡು, ಅದನ್ನ ಇವತ್ತು ಕೊಡಕ್ಕಲ್ಲ. ಆಯ್ತು, ಲಕ್ಷ್ಮಣ ದುಡ್ಡು ಏನಪ್ಪ ಮಾಡಿದೆ? ಲಕ್ಷ್ಮೀಪುರದಾಗ ನಿಮ್ಗೆ ಬರೀ ಹದಿನೇಳು ಹಾಕಿದ್ವಿ, ನಮಗೆ ದುಡ್ಡು ಬೇಡ ಅಂತ ನಾವು ನಮ್ಮ ಎಮ್ ಎಲ್ ಎ ಸಾಹೇಬ್ ಹೇಳಿದ್ರು, ಯಾವ್ದು ದೇವಸ್ಥಾನ ಆಗಲಿ ದುಡ್ಡಿಸ್ಕೊಂಡಿ ಅಂತ ಹೇಳಿದ್ರು. ಆದ್ರೂ ನೀನು ಅವ್ರ ದುಡ್ಡಿಸ್ಕೊಂಡೆ ವಾಪಸ್ಸು ಆ ಕಿಕ್ಕರನ್ಗೆ ಯಾವ ಥರ ಒಂದು ಸಹಾಯ ಬಳಸ್ಕೊಳ್ಳಿ, ದುಡ್ಡಿಸ್ಕೊಂಡು ಮರ್ಯಾದೆ ಪ್ರಶ್ನೆ ಅಂತ ಹೇಳಿದ್ರು. ಎಮ್ ಎಲ್ ಎ ಹೇಳಿದ್ರು. ನೀನೇನ್ ಮಾಡಿದೆ? ದುಡ್ಡ ತರಿಸಿ ಏನ್ ಮಾಡಿದೆ? ಯಾರಿಗೆ ಕೊಟ್ಟೆ? ಎಮ್ ಎಲ್ ಕೊಟ್ಟ? ಯಾರ್ಯಾರು ಲೆಕ್ಕ ಹೇಳಿದ್ಯಾ? ಕುತ್ಕೊಂಡು ಚೇಲಾಗಳು ಬಕೆಟ್ಗಳು ಅಂತ ಹೇಳ್ತೀಯ. ನಾವು ಪಕ್ಷದ ಪ್ರಾಮಾಣಿಕ ಕಾರ್ಯಕರ್ತರು, ಪಕ್ಷಕ್ಕೆ ಯಾವತ್ತೂ ಪ್ರಾಮಾಣಿಕ ಇಲ್ಲ. ಕಾಂತಣ್ಣ, ನಾಗೇಶಣ್ಣ ಬಂದಿಲ್ಲ. ಇವ್ರು ಮೂರು ಜನ ಅಮಾಯಕರನ್ನು ಬಲಿ ಕೊಟ್ಟೆ. ಡೈರಿಯ ಸೊಸೈಟಿ ಇದೆಯಾ? ನಿನ್ನ ಅಲ್ಲಿ ತೋರ್ಸು ನಿನ್ ಶಕ್ತಿ ಏನಂತ. ಅಮೇಬಾದ ತಾಲೂಕೆ ಅಮೇ ಬಿ ಫಾರಂ ಕೇಳು, ನಾವೇನ್ ಹೇಳೋದಿಲ್ಲ. ನಾವು ನಮ್ಮ ಶತ್ರು ಕೊಟ್ಟರು ಜೆ ಡಿ ಎಸ್ ಚಿಹ್ನೆಗೆ ಹೊಟ್ಟಾಕೋದು. ನಾವು ನಿಮ್ ಜೊತೆ ನಿಂತೀವಿ, ನಿನ್ ಶಕ್ತಿ ಪ್ರೂವ್ ಮಾಡ್ಕೊಂಬಾ. ನಮ್ಮ ಎಲ್ಲರ ಬಗ್ಗೆ ಅವರು ಇವತ್ತು ಎಷ್ಟು ಕಷ್ಟದ ಕಾಲದಲ್ಲಿ ಇವತ್ತು ಒಂದು ಎಮ್ ಎಲ್ ಎ ಗಿರಿನ ನಿಭಾಯಿಸ್ತಾರೆ. ಇಲ್ಲ, ಅವನಿಗೆ ನೀನ್ ಬಕೆಟು ಪಕ್ಷಕ್ಕೆ ದ್ರೋಹ ಮಾಡೋರು. ಬಹಿರಂಗವಾಗಿ ನಮ್ಮ ಬಾಲಣ್ಣ ಈಗ ಪ್ರೆಸ್ ಮೀಟ್ ಅಲ್ಲಿ ಹೇಳ್ಬಿಟ್ಟವರು, ಅವರ ಏನೇನು ಯಾವ ಕಾಂಗ್ರೆಸ್ ಏಜೆಂಟ್ ಆಗಿದ್ರು, ಯಾರ ಜೊತೆ ಕಾಂಗ್ರೆಸ್ ಸದೃಢವಾದ ನಾಯಕ. ನಮ್ಮ ಶಾಸಕರ ಬಗ್ಗೆ ಏನಾದ್ರು ಮಾತಾಡ್ಬೇಕು, ಬಹಳ ನಿಗಾ ಇಟ್ಟು ಮಾತಾಡು. ಯಾರ್ದೋ ಬಲದ ಮೇಲೆ ಏನೋ ಆಟ ಆಡಕ್ ಹೋಗ್ಬೇಡ, ಇದು ನಡೆಯಲ್ಲ. ನಿನಗೆ ನಾವು ಉತ್ತಮವಾದ ಅವಕಾಶ ಕೊಟ್ಟಿದ್ದು ನಮ್ಮ ಡಿ ಕೆ ಡಬ್ಲ್ಯೂ ಎಲ್ಲ ಲೀಡರ್ಗಳು ನೀನು ಬೆಳಕಲಪ್ಪ ಅಂತ ಅಂದ್ಬಿಟ್ಟು ನಾವು ನಿಂದೆ ನಿಂತ್ಕೊಂಡು ನಿನ್ನ ನನಗಿಂತ ಈಗ ಹತ್ತು ಹದಿನೈದು ವರ್ಷ ಚಿಕ್ಕನು, ನಿನ್ನ ಕೇಳೋಣ ಎಲ್ಲ ಬೈಯೋದು ಯಾಕೆ ಅಣ್ಣ ಅಂತೀಯ ಅಂತ ನೀನ್ ಬೆಳಕ ಬಿಟ್ಟಿದ್ದ ನಾವು. ನೀ ಈ ತರ ಬಕೆಟ್ ಹಿಡ್ಕೊಂಡು ಅವ್ರ ಮಾತು ಕೇಳ್ಕೊಂಡು ನಿನಗೆ ಹೋಗ್ಲಿ ಅಧಿಕಾರ ಕೊಡ್ಬೇಕಾ? ಶಾಸಕರಿಗೆ ಶಾಸನಬದ್ಧವಾಗಿ ಬಂದಿರೋ ಅಧಿಕಾರನ ನಾನು ಬಿಡಿಸ್ಕೊಡಿ ಅಂತ ಕೇಳಿದೆ ನೀನು. ಅಲ್ಲಿಂದ ಶುರುವಾಯ್ತು ಶಾಸಕರಿಗೆ. ಶಾಸಕರ ಕೆಲಸನ ನೀನ್ ಮಾಡಕ್ಕಾಗತ್ತಾ? ಅವ್ರೇನು ಹೇಳಿ ಕೆಲಸ ಮಾಡದೆ ಇಲ್ಲ, ಎಲ್ಲನೂ ಮಾಡೋರೆ. ಮೀಟಿಂಗ್ ಕರೆದ್ಬಿಟ್ಟು ಎಲ್ಲ ಅಧಿಕಾರಿಗಳು ಕರೆ ಹೇಳ್ಬೇಕು, ಕೆರೆ ನೀರನ್ನು ಕೇಳ್ಕೊಂಡು ಹೋಗಿ ಅಂತ. ಅದು ನಿನ್ನ ಉದ್ದೇಶ ಆಗಿತ್ತು. ಅದಕ್ಕೆ ಅದು ಬಿಟ್ಬಿಟ್ಟು ಬೈಯಕ್ಕೆ ಶುರು ಮಾಡಿದೆ. ಶಾಸಕ ನಿನ್ನೊಬ್ಬನಿಗೆಲ್ಲ ಗೊತ್ತಿರೋದು, ಇಲ್ಲಿರೋ ಎಲ್ಲ ಎಲ್ಲ ಪ್ರತಿಯೊಬ್ಬ ಪ್ರಾಮಾಣಿಕ ಗೊತ್ತಿದೆ. ನಿನ್ನ ಹಣೆ ಬರ ಏನು, ನಿನ್ನ ಅಕ್ಕಪಕ್ಕ ಕೂತಿರೋ ಹಣೆ ಬರ ಏನು ಎಲ್ಲ ಗೊತ್ತಿದೆ. ಈ ದಬ್ಬಾಳಿಕೆ ಮಾತುಗಳನ್ನ ಅನ್ಕೊಂಡು ಯಾವನು ಎದುರಿಸಕ್ಕಾಗಲ್ಲ. ನಿಮ್ಗೆ ಒಂದು ಎಚ್ಚರಿಕೆ ಮಾತು ಹೇಳ್ತಾ ಇದ್ವಿ. ನಿಮ್ ಪಾಡಿಗೆ ನೀವೇ, ನಮ್ಮ ನಮ್ಮ ಪಕ್ಷ ಕಟ್ಟೋದು ನಮ್ಮ ಎಲ್ಲ ಗೊತ್ತು. ನೀವು ಅಲ್ಲಿ ಲಾಭ ಬರ ಕಟ್ಟೋದು ನಮ್ಗೆ ಹೇಳ್ತೀರಾ ನೀವು? ನಮಗೆ ಗೊತ್ತಿಲ್ಲ ಗೊತ್ತೀರಾ? ನಾವು ಬಗ್ಗೆ ಹಿಡಿತೀವ, ನಾವು ಚೇಲಾಗಳ?
ಮಾತು ಮೇಲೆ ನಿಗಾ ಇರ್ಲಿ ಕಿರಣ್, ಗೌರವದಿಂದ ಇನ್ ಮುಂದೆ ಈ ತರ ಮಾತಾಡಿ ಚೆನ್ನಾಗಿ ತೋರಿಸ್ತೀಯ, ಏನ್ ತೋರಿಸ್ತೀಯ? ತೋರ್ಸು ಬಿಡು ನನಗೆ. ನಾವು ರೆಡಿ ಇದೀವಪ್ಪ, ನೀನ್ ತೋರ್ಸಕ್ಕೆ ಏನಿದೆ? ನಿನ್ ಕಿಕ್ಕೇರಿ ಯಾರು ಕಾಲ್ ಮಾಡಂಗಿಲ್ವ ಹಾಗಾದ್ರೆ? ತೋರ್ಸಪ್ಪ, ನಾವು ರೆಡಿ ಇದೀವಿ. ಇಷ್ಟನ್ನು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ಸ್ಟಾರ್ಟ್ ಮಾಡಲಾ? ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ತಾಲೂಕಿನ ಎಲ್ಲ ಜೆ ಡಿ ಎಸ್ ಮುಖಂಡರಿಗೆ, ಕಿಕ್ಕೇರಿ ಹೋಬಳಿಯ ಎಲ್ಲ ಲೀಡರ್ಗಳು ಇದ್ದೀರಾ, ಎಲ್ಲ ಅಧಿಕಾರದಲ್ಲಿರೋರು, ಹಿಂದಲೇ ಇರೋರು, ಕಾರ್ಯಕರ್ತರು ಇದ್ದೀರಾ, ಎಲ್ಲರಿಗೂ ಸ್ವಾಗತ ವಹಿಸ್ತಾ, ಪತ್ರಿಕಾ ಮಾಧ್ಯಮದವ್ರಿಗೂ ಸ್ವಾಗತ ವಹಿಸ್ತಾ, ಏನಿಲ್ಲ, ನಾನು ಈ ಕಿರಣ್ ಅವರು ನಿನ್ನೆ ಕೆಲವು ಪಾಯಿಂಟ್ಸ್ಗಳು ಹೇಳಿದ್ದಾರೆ, ತುಂಬ ಸುದೀರ್ಘವಾಗಿ ಏನೋ ಮಾತಾಡಿದ್ದಾರೆ, ತುಂಬ ಕೆಲವು ಹೇಳಿದ್ದಾರೆ. ಕಿಕ್ಕೇರಿ ಅವರೆಲ್ಲ ಚೇಲಗಳು, ಬಕೆಟ್ಗಳು, ನಾನೇ ಪಕ್ಷ ಕಟ್ಬಿಟ್ಟೆ ಕಿಕ್ಕೇರಿಲಿ, ಕಿಕ್ಕೇರಿ ಹೋಬಳಿ ನಾನು ಇಲ್ಲದೆ ಹೋಗಿದ್ರೆ ಕಿಕ್ಕೇರಿ ಹೋಬಳಿಲಿ ಜೆ ಡಿ ಎಸ್ ಅನ್ನೋದೇ ಇತ್ತಿಲ್ಲ, ನಾನು ಬದಲಾಗಿ ಎಮ್ ಎಲ್ ಎ ಅವರು ಕಾರ್ ಹತ್ತಿದ್ರು ಅನ್ನೋ ಕೆಲವು ವಿಚಾರಗಳನ್ನ ಮಾತಾಡ್ತಾರೆ. ಅವ್ರಿಗೊಂದು ವಿಷಯ ಕೇಳಕ್ಕೆ ಇಷ್ಟಪಡ್ತೀನಿ. ಏ ಅಯೋಗ್ಯ ಅವಿವೇಕಿ, ಮಾತಾಡೋದ ಮಾತಿನ ಮೇಲೆ ನಿಗಾ ಇಟ್ಕೊಂಡು ಮಾತಾಡು. ನೀನು ಯಾವ ಚುನಾವಣೆ ಫೇಸ್ ಮಾಡಿದ್ಯಾ? ನಮ್ಮ ಕಾರ್ಯಕರ್ತರು ಸದೃಢವಾಗಿದ್ದಾರೆ ಕಿಕ್ಕೇರಿ ಹೋಬಳಿಲಾಗಲಿ ಕೆರ್ಪೇಟೆ ತಾಲೂಕಲ್ಲಿ. ಇದು ನೀನು ನಾನು ಕಟ್ಟಿರೋ ಪಕ್ಷ ಅಲ್ಲ, ದೇವೇಗೌಡ ಅಪ್ಪಾಜಿಯವರು ಭದ್ರ ಬುನಾದಿ ಹಾಕ್ಬಿಟ್ಟು ಜೆ ಡಿ ಎಸ್ ಪಕ್ಷಕ್ಕೆ ದೊಡ್ಡ ಬೇರ್ ಮಟ್ಟದಲ್ಲಿ ಒಂದು ಹೆಮ್ಮರವಾಗಿ ಬೆಳೆಸಿ ಹೋಗಿದ್ದಾರೆ. ನಿನ್ನಂಥವ್ರು ನನ್ನಂಥವ್ರು ಬರ್ತೀವಿ ಹೋಯ್ತೀವಿ ತರಗೆಲೆ ಥರ. ಇದಕ್ಕೆ ಯಾರು ಕಟ್ಟಿ ಬೆಳೆಸಿರೋದಲ್ಲ, ದೇವೇಗೌಡ ಅಪ್ಪಾಜಿಯವರು, ಕುಮಾರಸ್ವಾಮಿಯವರು ಈ ಪಕ್ಷನ ಕಟ್ಟಿ ಬೆಳೆಸಿರೋರು. ಈ ಪಕ್ಷ ಕಿಕ್ಕೇರಿ ಹೋಬಳಿಲಿ ಇವತ್ತು ಉಳ್ಕೊಂಡೈತೆ. ಇವತ್ತೇನಾದ್ರು ನಾವು ಇನ್ನೂ ಲೀಡಲ್ಲಿ ಇದ್ದೀವಿ, ನಮ್ಮ ಪಕ್ಷದ ಕಾರ್ಯಕರ್ತರು ಇನ್ನೂ ನಾವು ಬದುಕಿದೀವಿ, ನಾವು ಜೆ ಡಿ ಎಸ್ ಪಕ್ಷ ಉಳ್ದೈತೆ ಅನ್ನೋಕ್ಕೆ ಉದಾಹರಣೆ ನಮ್ಮ ಚುನಾವಣೆ ಎಂಟಕ್ಕೆ ಎಂಟುವೆ T A P C M S ಅಲ್ಲಿ ತಾಲೂಕು ಮಟ್ಟದಲ್ಲಿ ಒಬ್ಬ ಅಭ್ಯರ್ಥಿನ ಎಂಟಕ್ಕೆ ಎಂಟು ಜನನ್ನೂ ಒಗ್ಗಟ್ಟಾಗಿ ಗೆಲ್ಲಿಸ್ತಂಥದ್ದು. ಅದಕ್ಕೆ ನೀನೆಲ್ಲ ಪೋಷಣೆ ಕೊಟ್ಟಿರೋದು, ನೀನೆಲ್ಲ ಬೆಳೆಸಿದ್ದು, ನೀನೆಲ್ಲ ಪಕ್ಷ ಕಟ್ಟಿದ್ದು. ನಮ್ ಕಿಕ್ಕೇರಿ ಹೋಬಳಿ ಪಕ್ಷ ಕಟ್ಟಿದ್ದು ಯಾರು ಅಂತ ಒಂದ್ಸತಿ ಮೆಲ್ಕಾಕೋ, ನಿನ್ಗೆ ಗೊತ್ತಿಲ್ದಲೇ ಇರ್ಬೋದು ಅವ್ರ ಹೆಸರುಗಳು. ಆನ್ಗೋಳದಿಂದ ಹೇಳಕ್ ಸ್ಟಾರ್ಟ್ ಮಾಡ್ತೀನಿ. ರಾಮೇಗೌಡರು ತೀರೋದ್ರ ಮನೆಯಿಂದ ಆನ್ಗೋಳ ರಾಮೇಗೌಡರು ಇರ್ಬೋದು, ಅಣ್ಣ, ದಾನಶೇಖರಣ್ಣ, ನಮ್ಮ ರಾಮಕೃಷ್ಣೇಗೌಡರು, ಐನರಳ್ಳಿಗೆ ಬಂದ್ರೆ ನಂಜುಂಡಗೌಡರು, ಐಕನಹಳ್ಳಿಗೆ ಬಂದ್ರೆ ರಾಮೇಗೌಡರು, ಅಂಕನಹಳ್ಳಿಗೆ ಬಂದ್ರೆ ಅಣ್ಣೇಗೌಡರು, ಕಿಕ್ಕೇರಿಗೆ ಬಂದ್ರೆ ಕೆ ಜಿ ಅಣ್ಣಯ್ಯನವರು, ಕೆ ಎಲ್ ಅಣ್ಣಯ್ಯನವರು, ನಾಗೇಂದ್ರಣ್ಣ ಅಂತ, ಕೊಂಟಿಕೆರೆ ನಾಗೇಂದ್ರಣ್ಣ ಅಂತ, ಅವರೆಲ್ಲ ನೀನು ನೋಡೇ ಇಲ್ಲ. ಇವರೆಲ್ಲ ಸೇರಿ ಈ ಪಕ್ಷ ನಮ್ಮಲ್ಲಿ ಮನೆಯಲ್ಲಿ ಭೋಜೇಗೌಡರು, ತಮ್ಮಣ್ಣವರು ಇವರೆಲ್ಲ ಸೇರಿ ಪಕ್ಷ ಕಟ್ಟಿದ್ದು. ಆ ಪಕ್ಷದಲ್ಲಿ ನಾವು ಇವತ್ತು ಏನೋ ಒಂದು ಉಸಿರಾಡ್ತಾ ಇದ್ದೀವಿ, ನಮ್ ಬೇಳೆ ಬೇಯಿಸ್ಕೊಳಕ್ ನಾವು ಬಂದಿದ್ದೀವಿ. ನೀನು ಬಂದಿರ್ಬೋದು, ಬೇರೆಯವರು ಬಂದಿರ್ಬೋದು. ಬಂದಿದೀಯಾ, ನಿನ್ ಕೆಲಸ ಮುಗಿಸ್ಕೊಂಡಿದ್ಯಾ, ಹೋಗ್ತಾ ಇರ್ಬೇಕು. ಅದು ಬಿಟ್ಬಿಟ್ಟು ನಾನ್ ಪಕ್ಷ ಕಟ್ಟಿದೆ, ನಾನ್ ಇಲ್ದೆ ಹೋಗಿದ್ರೆ ಪಕ್ಷನೇ ಸುತ್ತೋಗ್ಬಿಟ್ಟಿತ್ತು. ಒಟ್ಟಲ್ಲಿ ಶ್ರೀನಿವಾಸ್ ಮಾಡೋಣ ಕೊಡುಗೆ ನಿನ್ಗಿಂತ ರಪ್ಪ ಮಾಡೋನೆ, ಅವ್ನ್ ಯಾರು ನೆನ್ಕೊಳ್ಳಿಲ್ಲ. ಇವತ್ತೇನೋ ಆರ್ಥಿಕವಾಗಿ ಅವ್ನ ಪಾಪ ಏನೋ ಆಗವನೇ ಅನ್ನೋ ಉದ್ದೇಶಕ್ಕೆ ಅವನ್ನ ದೂರ ಇಟ್ಕೊಂಡಿದ್ದಾರೆ. ಅವನ ಪಾಪ ಬರಕ್ ಮುಂದಕ್ಕೆ ಬರಕ್ ರೆಡಿ ಇಲ್ಲ. ಪಕ್ಷ ಕಟ್ಟಿದ್ದು ಅವನು. ಅಂತವ್ರ ಕೊಡುಗೆ ನೂರಾರು ಜನ ಅವ್ರೆ. ಪ್ರತಿಯೊಬ್ರು ಬಂದವರೆಲ್ಲ ಇದು ಕೊಡುಗೆ ಕೊಟ್ಟೋಗಿದ್ವಿ, ಅಭಿಮಾನಿಗಳಿದ್ದೀವಿ. ದೇವೇಗೌಡ ಅಪ್ಪಾಜಿಗೆ ಆಗ್ಬೋದು, ಕುಮಾರಸ್ವಾಮಿ ಅವರು ಅಯೋಗ್ಯನ್ ತರ ಮಾತಾಡ್ತೀಯ. ನಾನು ಇಲ್ಲದೆ ಹೋಗಿದ್ರೆ ಎಮ್ ಎಲ್ ಎ ಅವ್ರು ಕಾರ್ಯ ಕೂತಿತ್ತಿಲ್ಲ ಕಿಕ್ಕೇರಿ ಹೋಗ್ಲಿಕ್ಕೆ. ಎಷ್ಟು ವರ್ಷದಿಂದ ಗೊತ್ತು ಎಮ್ ಎಲ್ ಎ ಅವ್ರು ನಿನಗೆ? ಶಾಸಕರಾಗಲ್ಲಪ್ಪ, ಶಾಸಕರು ಚುನಾವಣೆ ನಿಂತಾಗಲ್ಲ ಕಿಕ್ಕೇರಿ ಹೋಗ್ಲಿಕ್ಕೆ ಎಮ್ ಎಲ್ ಎ ಗೊತ್ತಿರೋದು. ಮೂವತ್ತು ವರ್ಷದ ಇತಿಹಾಸ. ಸಂಘದಲ್ಲಿ ಇದ್ದಾಗಿಂದ ನಮ್ಮ ಜೊತೆ ಸಂಪರ್ಕದಲ್ಲಿ ಇದ್ದವರವರು. ಇವತ್ತು ನಿನ್ನೆ ಮೊನ್ನೆ ಇರಲ್ಲಪ್ಪ ಅವರು. ಕಿಕ್ಕೇರಿ ಹೋಬ್ಳಿಗೆ ನಿನ್ನ ಲೀಡ್ರು ಅಂತ ಕನ್ಸಿಡರ್ ಮಾಡಿದ್ದು ನೀನ್ ಮಾಡಿರುವಂತ ಮಹಾನ್ ಘನಕಾರ್ಯಕ್ಕಲ್ಲಪ್ಪ. ನಮ್ಮ ಲೀಡ್ರು ಪುಟ್ಟಸ್ವಾಮಣ್ಣವರು ಮಾಡೋದು. ನಮ್ಮ ಪಕ್ಷದ ಮುಖಂಡರು, ಎದೆ ತಟ್ಟಿ ಹೇಳ್ಕೊತೀನಿ, ಈ ಪಕ್ಷಕ್ಕೆ ಪ್ರಾಮಾಣಿಕ ಮುಖಂಡರು ಅವರು, ತಾಯಿ ಸಮಾನವಾಗಿ ನೋಡುವಂತ ಪುಟ್ಟಸ್ವಾಮಣ್ಣವರು ನಿನ್ನ ಪ್ರಮೋಟ್ ಮಾಡೋದು. ನಾವು ಕೂಡ ಅದಕ್ಕೆ ಸ್ಪಂದಿಸ್ತು, ಆಯ್ತು ಬೆಳ್ಕದವನೇ ಬೆಳ್ಕೊಳ್ಳಿ ಅಂತ. ನೀನ್ ಮಾಡಿದ್ದೇನು? ಬಂದೆ, ಬಂದು ಇಡೀ ಪಕ್ಷದಲ್ಲಿ ಎಲ್ಲಾರು ಬಿರುಕು ಮೂಡಿಸ್ದೆ. ಒಂದ್ ಬ್ಯಾನರ್ ಹಾಕು, ಅದ್ರಲ್ಲಿ ಆರು ಜನದ ಫೋಟೋ ಇಲ್ಲ. ಇನ್ನೊಂದ್ ಮಾಡು, ಆರು ಜನದ ಫೋಟೋ ಇಲ್ಲ. ನೀನ್ ಇರೋದನ್ನೇ ಡಿವೈಡ್ ಮಾಡ್ಕೊಂಡು ಡಿವೈಡ್ ಮಾಡ್ಕೊಂಡು ಹೋದೆ. ನಿನ್ ಪಕ್ಕ ಕುತ್ಕೊಂಡು ಹೇಳ್ತಾರೆ ಒಬ್ರು ದೊಡ್ಡ ಮನುಷ್ಯ, ಸೋಲ್ಸಕ್ಕೆ ಭಾರಿ ಪ್ರಯತ್ನ ಪಟ್ಬಿಟ್ಟಿದ್ರು ಸೊಸೈಟಿಲಿ ಕಿರಣ್ ಅವ್ರವ್ರನ್ನ. ಹಂಗಾಗಿ ನಾವೆಲ್ಲ ಭಾರಿ ತಂತ್ರಗಾರಿಕೆ ಮಾಡ್ದೋ, ಅದ್ ಮಾಡ್ದೆ. ಆಯ್ತಪ್ಪ, ನಿನ್ ತಂತ್ರಗಾರಿಕೆ ಪಕ್ಷ ತಗೊಂಡೋಗಿ ಕಾಂಗ್ರೆಸ್ ಪಕ್ಷದಲ್ಲಿ ಅಡ ಇಡು ಅಂತ ಹೇಳಿತ್ತ ಏನಪ್ಪಾ? ನಿನ್ ಚಾಣಾಕ್ಷತನ ಇತ್ತಲ್ಲಪ್ಪ, ಅದನ್ನ ಕಿಕ್ಕೇರಿ ತೋರ್ಸುವಪ್ಪ. ಕಿಕ್ಕೇರಿ ಸೊಸೈಟಿಲಿ ಕಿಕ್ಕೇರಿ ಸೊಸೈಟಿ ಶೇಖನ್ ಸೋಲ್ಸ್ಬೇಕು, ಕೆ ಬಿ ಶೇಖರ್ನ ಅನ್ನೋದು ಮಾತ್ರ ನಿನ್ ತಲೆಯಲ್ಲಿತ್ತು. ಆಗ ಪಕ್ಷ ವಿರೋಧಿ ಚಟುವಟಿಕೆ ಆಗ್ಲಿಲ್ಲ. ಕಿಕ್ಕೇರಿ ಸೊಸೈಟಿಗೂ ನಾವೇ ಇದೇ ತರ ತಂತ್ರಗಾರಿಕೆ ಮಾಡಿ ಕಾಂಗ್ರೆಸ್ ಆಗ ಆರ್ಸಿಟ್ಟು ನಮ್ಗೆ ಆರ್ಸಿಟ್ಟು ಅನ್ನೋ ತರ ಮಾತಾಡ್ಕೊಳಕ್ ಹೋದ್ರೆ ನೀನ್ ಯಾರೋ ಒಬ್ರು ಕರ್ಕೊಂಡ್ಬಂದು ನಾಮಿನೇಷನ್ ಫೈಲ್ ಮಾಡಿಸಿದ್ದೆ, ತೆಗಿಸ್ತಾ ವಾಪಸ್ಸು ತೆಗಿಸ್ತಿಲ್ಲ. ಚುನಾವಣೆಗೆ ಹೋದೋ, ನಾವು ಮೂರು ನಾಲ್ಕು ಗೆದ್ದು ಸೋತು, ಗೆದ್ದ ಗೆದ್ರು. ಅವಾಗ ನೀನ್ ಶೇಖನ್ ಸೋಲ್ಸ್ಬೇಕು ಅಂತ ನೀನು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ವಪ್ಪ? ಅವಾಗ ಗೊತ್ತಿತ್ತಿಲ್ಲ ನಿನ್ಗೆ ಸೊಸೈಟಿ ಮಾತಾಡೋದು. ಈಗ ಮಾತಾಡ್ತಾರಲ್ಲ ಪಕ್ಕ ಕೂತ್ಕೊಂಡು, ನೀನ್ ಪಕ್ಕದಲ್ಲಿ ಒಬ್ರು ಮಾತಾಡಿದ್ರಲ್ಲ, ಅವ್ರಿಗೆ ಅದು ಗೊತ್ತಿತ್ತಿಲ್ಲ. ಇವತ್ತು ಮಾತಾಡ್ತಿರಲ್ಲ, ಕೆಳಗಡೆ ಒಂದು ಇನ್ವಿಟೇಷನ್ ಅಲ್ಲಿ ಡೆಸಿಗ್ನೇಷನ್ ಹಾಕತ್ತೀರ ಹದಿನಾರು ಹದಿನಾರ. ಯಾವ ಪಕ್ಷ ಕೊಟ್ಟಿತ್ತಪ್ಪ ಅದು ನಿನ್ಗೆ? ಇದೇ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಅಲ್ಲ, ಕಾಂಗ್ರೆಸ್.
ಜೆ ಡಿ ಎಸ್ ಅಲ್ಲ, ನೀ ಮೂಲತಃ ಜೆ ಡಿ ಎಸ್. ನೀನ್ ಮಾಡಿದ ಕೆಲ್ಸಕ್ಕೆ ನಮ್ಮ ನಾಯಕರಾದ ಪುಟ್ಟಸ್ವಾಮಿಗೌಡರನ್ನ ನಾವು ಪಾಪ ಮರ್ಯಾದೆ ಕಳೆದೆ. ನೀನು ಇಡೀ ತಾಲೂಕಲ್ಲಿ ಅವ್ರನ್ನ ತಲೆ ಎತ್ತಂಗ್ ಮಾಡ್ದೆ. ನಿನ್ನ ಅವ್ನು ಪ್ರಮೋಟ್ ಮಾಡಿದ್ದು ಬೆಳ್ಕೊಳ್ಳಿ, ದೊಡ್ಡನಾಗ್ಲಿ, ಏನೋ ಒಂದ್ ಮಾಡ್ಲಿ ಅಂತ. ನಮ್ಮನ್ನ ಎಷ್ಟು ಅದುಮಿಟ್ಕೊಂಡ್ರು ಎಮ್ ಎಲ್ ಎರು ಅಂದ್ರೆ ಬೇಡ ಬೇಡ ಅವ್ನು ಬೆಳೀತಾನೆ, ಬೆಳ್ಕೊಳ್ಳಿ ಬಿಡಿ, ಅವ್ನು ವಿರೋಧ ಹೋಗ್ಬಿಡಿ. ನಿನ್ನಿಂದಾಗಿ ನಮ್ಮ ಕಿಕ್ಕೇರಿ ಹೋಬಳಿ ದೊಡ್ಡ ಮಟ್ಟದ ಲೀಡ್ರು, ಅವ್ರನ್ನ ನಾವು ಪಕ್ಷಕ್ಕೆ ಬರ್ಕ ಕರ್ಕೊಳಕ್ ಬಿಡ್ಲಿಲ್ಲ. ನೀನು ಏನ್ ಕೊಡುಗೆ ಕೊಟ್ಟಿದ್ದಿ ಪಕ್ಷಕ್ಕೆ? ನೀನು ಪಕ್ಷದ ನಿಷ್ಠಾವಂತ ಕಾರ್ಯ, ಯಾರು ನಿಷ್ಠಾವಂತ ಕಾರ್ಯಕರ್ತ ನೀನು? ಏನ್ ಮಾಡಿದ್ದಿ? ಚೆನ್ನಮ್ಮ ದೇವೇಗೌಡರ ಹೆಸರಲ್ಲಿ ಏನಾದ್ರು ಟ್ರಸ್ಟ್ ಮಾಡ್ಕೊಂಡು ಮಾಡಿದ್ದ ನೀನು ಕಿಕ್ಕೇರಿ ಹೋಗ್ಲಿಲ್ಲ? ನೀನ್ ಮಾಡಿದ್ದು ಕೇವಲ ಸುಬ್ರಹ್ಮಣ್ಯ ಸೇವಾ ಟ್ರಸ್ಟ್ ಅಂತ ನಿನ್ನ ವೈಯಕ್ತಿಕ ಲಾಭಗಳನ್ನ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡದೆ ಹೊರತು ನೀನು ಬಂದಾಗಲೇ ನೀನು ಪಕ್ಷ ವಿರೋಧಿ ಕಾಂಗ್ರೆಸ್ ಏಜೆಂಟ್ ಆಗೇ ಬಂದು ಸೇರ್ಕೊಂಡಿದ್. ನೀನು ಬಂದಾಗಲೇ ನೀನು ಏನೇನ್ ಮಾಡಿದೆ, ನೀನು ಯಾವ ಕಾಂಗ್ರೆಸ್ ಏಜೆಂಟ್ ಆಗಿದ್ದೆ ಅನ್ನೋದೆಲ್ಲ ನಾವು ಮರ್ತ್ಬಿಟ್ಟಿದೀವಿ ಅನ್ಕೊಂಡಿದ್ಯಾ? ಚುನಾವಣೆಗಳು ಬಂದು ನಾವು ಹೋಬಳಿ ಹೆಡ್ ಕ್ವಾರ್ಟರ್ ಇದ್ರು ಕೂಡ ಹಂಗೆ ಮುಂದಾಳಕ್ ಹೋಗ್ಬಿಟ್ಟು ಆಯ್ತು ಮಾಡ್ತಾವ್ ಮಾಡ್ಲಿ ಬಿಡಿ, ನಾವು ವಿರೋಧ ಕಟ್ಕೊಂಡು ಏನ್ ಮಾಡೋದು, ಎಲ್ಲಾದ್ರೂ ಕಡ್ಡಿ ಹಾಕ್ತೆ, ಆಯ್ತು ಬಿಡಿ ಹೋಗ್ಲಿ, ಆಯ್ತಪ್ಪ ಚೇಲಗಳು ಬಕೆಟ್ಗಳು ಅಂತ ಹೇಳ್ತಿದ್ಯಾ. ಆಯ್ತು, ನಾನು ಚೇಲ ಬಕೆಟು ಎಮ್ ಎಲ್ ಎ ಜೊತೆ ಇರೋದು. ನೀನ್ ಎರಡೂವರೆ ವರ್ಷ ಇದ್ದಲ್ಲ ಹಾಗೆ ಬಕೆಟ್ ಡ್ರಮ್ ಇಟ್ಕೊಂಡಿದ್ದ, ಇಲ್ಲ ಅಂದ್ರೆ ಕಂಟೈನರ್ ಇಟ್ಕೊಂಡಿದ್ದ? ನಾನು ಇವತ್ತು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ಒಂದು ಮಾತನ್ನ. ನಾನು ಒಬ್ಬ T A P C M S ನಿರ್ದೇಶಕನಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ. ನಾನು ಎಮ್ ಎಲ್ ಎ ಅವ್ರ ಜೊತೆ ಇರ್ಬೋದು, ಎರಡೂವರೆ ವರ್ಷ ಆಗೈತೆ. ಬಹಿರಂಗವಾಗಿ ಒಂದು ಚಾಲೆಂಜ್ ಮಾಡ್ತೀನಿ. ನಾನೇನಾದ್ರು ಶಾಸಕರ ನಿಧಿಯಿಂದ ಅಥವಾ ಶಾಸಕರ ಅನುದಾನದಲ್ಲಿ ಒಂದು ಪೀಸ್ ಟೀ ಕುಡ್ದಿದ್ರೆ ನಾನು ಈ I B circle ನಾನು ಹೇಳಿದ್ ಮಾಡಿಸ್ಕೊತೀನಿ. ನೀನ್ ಎಷ್ಟು ಲೆಟರ್ ಇಸ್ಕೊಂಡಿದೀಯ, ಎಷ್ಟು ಲೆಟರ್ ಇಸ್ಕೊಂಡಿದೀಯಾ? ನಾನು ಬರೀ ಆ ಲೆಟರ್ ನೋಡುವಿಲ್ಲ. ನಾನು ಇವತ್ತಿನ ತನಕ ಬೇಕಾದ್ರೆ ಇಲ್ಲಿ ಯಾರು ಅವ್ರ ಪಿ ಎಸ್ಗಳು ನಮ್ಮ ಪಿ ಎಗಳಿದ್ರು ಮಾತಾಡ್ಲಿ, ಆ ಲೆಟರ್ ಕಾಪಿ ನೋಡಿಲ್ಲ ಯಾವ ತರ ಐತೆ ಮಂಜಾಣ ಸೈನ್ ಹಾಕೋದು ಅಂತ. ನನ್ನ ಜೀವನದಲ್ಲಿ ಆ ಕೆಲಸ ಮಾಡಿಲ್ಲ. ಪಕ್ಷಕ್ಕೋಸ್ಕರ ದುಡ್ದಿದೀವಿ, ಪಕ್ಷಕ್ಕೋಸ್ಕರ ತನು ಮನ ಧನ ಸಹಾಯ ಮಾಡಿ ಈ ಪಕ್ಷ ಉಳ್ಕೋಬೇಕು. ಓ ಈ ಪಕ್ಷ ಉಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ನಮ್ಮ ಹುಡುಗರನ್ನೆಲ್ಲ ಸುಮ್ಮನಿಸ್ಬಿಟ್ಟಿದ್ದೀನಿ. ಮರ್ಯಾದೆ ನಿಂತ ಏನು ಮರ್ಯಾದೆ? ನೀನ್ ಯಾವ ಅಯೋಗ್ಯ ನಮ್ಮ ಈ ಪಕ್ಷದ ಮರ್ಯಾದೆ ತೆಗಿಯಕ್ಕೆ? ನಿನಗೆ ಮರ್ಯಾದೆ ಇಲ್ಲ. ಅವತ್ತು ಗೆದ್ದ ದಿವಸ ಮಾರನೇ ಬೆಳಿಗ್ಗೆ ಏನಾದ್ರು ನೀನ್ ಸಿಕ್ಕಿದ್ರೆ ಮರ್ಯಾದೆ ತೋರ್ಸೋರು ನೀನು. ನೀನು ಯಾವನೋ T A P C M S ನಿರ್ದೇಶಕ ಆಗ್ಬಿಟ್ಟವ್ ನೀನು. ನಾನು ಬಹಿರಂಗವಾಗಿ ತಾಲೂಕಿನ ಜನತೆ ಕೈ ಕಾಲು ಹಿಡಿದು ಕೈ ಮುಗಿದು ಓಟ್ ಹಾಕ್ಸ್ಕೊಂಡು ಗೆದ್ದಿದ್ದೀನಿ. ನಿನ್ನಂಗೆ ಪಕ್ಷ ಅಡ ಇಟ್ಬಿಟ್ಟು ಇನಾಮಿನೇಟೆಡ್ ಆಗಿ ಗೆದ್ದಿಲ್ಲಪ್ಪ. ಈ ತಾಲೂಕಿನ ಜನದ ಋಣ ನನ್ನ ಮೇಲೆ ಐತೆ. ಏನು ನಾಲ್ಕು ಸಾವಿರದ ಎಂಟುನೂರು ಜನದ ಹತ್ರ ಮನೆ ಬಾಗಿಲಿಗೆ ಹೋಗಿ ಕೈ ಕಾಲು ಹಿಡಿದಿದ್ದೀನಿ. ನಮ್ಮ ಪಕ್ಷದ ಕಾರ್ಯಕರ್ತರು ಗಟ್ಟಿಯಾಗವ್ರೆ, ನಮ್ಮ ಪಕ್ಷ ಗಟ್ಟಿಯಾಗೈತೆ. ನಿನ್ನಂತರು ನೂರಾರು ಜನ ಬಂದರು ಹೊಂಟೋದ್ರು ತರಗೆಲೆ ತರ ಕಿಕ್ಕೇರಿ ಹೋಗ್ಲಿ. ನಿನ್ನಿಂದಾಗಿ ನಾವು ದೊಡ್ಡ ದೊಡ್ಡ ಲೀಡರ್ರು ನಮ್ಮ ಪಕ್ಷಕ್ಕೆ ಕರ್ಕೊಂಡಂಗೆ ಮಾಡ್ಕೊಂಡು, ಆದ್ರೂ ಈ ಪಕ್ಷ ಸದೃಢವಾಗೈತೆ. ನಾವು ಯಾವತ್ತೂ ಲೀಡಲ್ಲಿದ್ದೀವಿ. ಐನರಳ್ಳಿ ಭಾಗ ಇರ್ಬೋದು, ಐಕಳ್ಳಿ ಪಂಚಾಯತ್ ಇರ್ಬೋದು, ಆನ್ಗೋಳ ಇರ್ಬೋದು, ಮಾದಾಪುರ ಇರ್ಬೋದು. ಮಾದಾಪುರದಲ್ಲಿ ಏನ್ ಮಾಡ್ದಪ್ಪ ನೀನು? ಮಾದಾಪುರ ಸೊಸೈಟಿ ಡೆಲಿಗೇಷನ್ಗೆ ಹೋದ್ರೆ ನೀನು ಸೂಪರ್ವೈಸರ್ ಕರ್ಕೊಂಡ್ ಬಂದ್ಬಿಟ್ಟು ಅಂಬರೀಶ್ ಅವರಿಗೆ ಡೆಲಿಗೇಷನ್ ಹೋಗೋ ತರ ನೀನ್ ಮಾಡ, ನೀನೇ ಪ್ರಮುಖ ವ್ಯಕ್ತಿ ತಾನೆ.
ಏನ್ ಮರ್ತ್ಬಿಟ್ಟಿದೀವಪ್ಪ ಅವೆಲ್ಲನೂ? ನೀನ್ ಏನೇನ್ ಮಾಡ್ದೆ ಏನೇನ್ ಮಾಡಿಲ್ಲ ಅಂತ. ನನ್ನ ಚುನಾವಣೆ ಐತೆ ನಾಳೆ ಚುನಾವಣೆ. ಇವತ್ತು ರಾತ್ರಿ ಕಿಕ್ಕೇರಿಯಲ್ಲಿ ಬಂದು ನೀನು ನನ್ನ ವಿರೋಧಿ, ನನ್ನ ಆಪೋಸಿಟ್ ಕ್ಯಾಂಡಿಡೇಟ್ ಜೊತೆ ನೀನು ಕಿಕ್ಕೇರಿ ಯಾರ ಮನೆ ಮೀಟಿಂಗ್ ಮಾಡಿದೆ ಎರಡು ಅವರ್ ಹನ್ನೊಂದು ಗಂಟೆ ರಾತ್ರಿ ಇಲ್ಲ ಅಂತ ಬಾ ಕಿಕ್ಕೇರಿ ಬಂದು ಹೋಗ್ಬಿಟ್ಟು ಚರ್ಚೆ ಮಾಡಿ ಯಾರ ಮನೆ ಕೂತಿದ್ದೆ ನೀನು ಅಂತ. ನನ್ನ ಕಾಂಗ್ರೆಸ್ ಪಕ್ಷದ ಒಬ್ಬ ಅಭ್ಯರ್ಥಿನ ಕೂರಿಸ್ಕೊಂಡು ನನ್ನ ವಿರೋಧದಲ್ಲಿ ನನ್ನ ಎದುರುಗಡೆ ನಿಂತಿರೋ ಬಿ ಆರ್ ದೇವರಾಜ್ ಅವರನ್ನು ಕೂರಿಸ್ಕೊಂಡು ಒಬ್ಬರ ಮನೇಲಿ ಕೂತಿದ್ದೆ ನೀನು. ನಾಳೆ ಚುನಾವಣೆ ಐತೆ, ನೀ ಏನ್ ಮಾತಾಡ್ತಿದ್ದೆ, ಏನ್ ತಂತ್ರಗಾರಿಕೆ? ಮೊದಲನ್ನ ಮುಗಿಸ್ಬಿಡೋಣ ಇಲ್ಲಿಗೆ, ಮೊದಲನ್ನ ಮುಗಿಸ.